Hi guys, welcome our new vlog. ನೀವು ನೋಡ್ತಾ ಇದ್ದೀರಾ lovely Kannada YouTube channel. Subscribe ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನಮ್ಮೂರಿನ ಪಕ್ಕದಲ್ಲಿ ಜಾತ್ರೆ ಇದೆ, ನಮ್ಮ ಹಿರೇಬಗನಾಳ ಅಂತ ಊರು. ಆ ಊರಲ್ಲಿ ಶ್ರೀ ಗವಿಸಿದ್ದೇಶ್ವರ ರಥೋತ್ಸವ ಮತ್ತು ಶ್ರೀ ಕರಿಯಮ್ಮ ದೇವಿಯ ಪವಾಡಗಳು ನಡೆಯುತ್ತೆ. ಸೊ ನಮ್ಮೂರ ಪಕ್ಕದಲ್ಲೇ ಇರೋ ಕಾರಣ ಆ ವಿಡಿಯೋನ ನಾನು ನಿಮ್ಗೆ ತೋರಿಸ್ಬೇಕು, ಅಲ್ಲಿರೋ ಪವಾಡಗಳನ್ನ ನಿಮ್ಗೆ ತೋರಿಸ್ಬೇಕು, ಮತ್ತು ಅಲ್ಲಿ ಯಾವ ಥರ ಜಾತ್ರೆ ಮಾಡ್ತಿದ್ದಾರೆ, ಯಾವ ಥರ ರಥೋತ್ಸವ ಆಗುತ್ತೆ, ಮತ್ತು ಅದನ್ನೆಲ್ಲ ನಿಮ್ಗೆ ತೋರಿಸ್ಬೇಕು ಅಂತ ನಾನು ವಿಡಿಯೋ ಮಾಡೋಕೆ ಹೋಗ್ತಾಯಿದ್ದೀನಿ. ಬನ್ನಿ ಆ ಊರಲ್ಲಿ ಹೋಗೋಣ, ಅಲ್ಲಿರೋ ಜಾತ್ರೆ ನೋಡೋಣ, ಅಲ್ಲಿರೋ ಪವಾಡಗಳನ್ನ ನೋಡೋಣ, ಹೆಂಗೆ ಹಿಂಗಾಗುತ್ತೆ ಹೆಂಗಿಲ್ಲ ಅಂತ ನಿಮಗೂ ನಿಮ್ಮ ಜೊತೆಗೆ ನಾನು ನೋಡ್ತೀನಿ, ನಿಮಗೂ ತೋರಿಸ್ತೀನಿ. ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ.
ಬನ್ನಿ ಎಲ್ಲರೂ ಕರಿಯಮ್ಮ ದೇವಿಯ ಆಶೀರ್ವಾದ ತಗೊಳ್ಳಿ.
ಸೊ ನೀವು ನೋಡ್ತಿದ್ದೀರಾ, ಆಗ್ಲೇ ನಾವು ಹಿರೇಬಗನಾಳ ಬಂದಿದ್ದೀವಿ. ಇಲ್ಲಿ ನೋಡ್ತಿದ್ದಾರೆ ದೇವಸ್ಥಾನ, ಇದು ಕರಿಯಮ್ಮ ದೇವಿ ದೇವಿ ದೇವಸ್ಥಾನ ಇದು. ನೀವು ನೋಡ್ತಿದ್ದೀರಾ ಈ ಕಟ್ಟೆ ಮೇಲೆ ಪವಾಡ ನಡೆಯುತ್ತೆ, ನೋಡೋಣ ಅದು ಹೆಂಗಿರುತ್ತೆ ಹೆಂಗಿಲ್ಲ ಅಂತ. ಆ ಇದು ಸುಮಾರು ಸುಮಾರು ವರ್ಷಗಳ ಹಿಂದೆಯಿಂದನೂ ನಡ್ಕೊಂಡ್ ಬಂದಿರೋ ಪದ್ಧತಿ ಅಂತ ಅನ್ಕೋಬಹುದು. ಆ ನೋಡೋಣ ಬನ್ನಿ, ಇವತ್ತಿನ ಪವಾಡ ನೋಡ್ಕೊಂಡು ಈ ಊರಿಂದ ಹೆಂಗಿರುತ್ತೆ ಹೆಂಗಿಲ್ಲ ಅಂತ ನೋಡೋಣ, ನಿಮ್ಗೆ ತೋರಿಸ್ತೀನಿ. ಹಂಗೆ ನಾಳೆ ನಾಳೆನೂ ಪವಾಡಗಳೆಲ್ಲ ನಡೆಯುತ್ತೆ. ಮುಳ್ಳ ಹಾಕ್ತಾರೆ, ಮುಳ್ಳಲ್ಲಿ ನೀವೆಲ್ಲ ನೋಡಿರಲ್ಲ ಅನ್ಕೊಂತೀನಿ, ಯಾಕೆಂದ್ರೆ ಉತ್ತರ ಕರ್ನಾಟಕದಲ್ಲಿ ತುಂಬಾ ಕಡೆ ಇದು ನಡೆಯಲ್ಲ, ಹತ್ರ ನಡೆಯುತ್ತೆ. ಮುಳ್ಳ ಹಾಕ್ತಾರೆ, ಮತ್ತೆ ಬಿಸಿ ಬಿಸಿ ಅನ್ನನ ಎತ್ತಿ ಕೈಯಲ್ಲಿ ಇಟ್ಕೊಂತಾರೆ. ಪವಾಡಗಳೆಲ್ಲ ನಡೆಯುತ್ತೆ, ನೋಡೋಣ, ತೋರಿಸ್ತೀನಿ ನಿಮ್ಗೂ, ನೀವು ನೋಡ್ತೀರಾ, ನಿಮ್ ಜೊತೆ ನಾನು ಕೂಡ ನೋಡ್ತೀನಿ. ಬನ್ನಿ. ಸುಮಾರು ಎಪ್ಪತ್ತರಿಂದ ಎಪ್ಪತ್ತೈದು ವರ್ಷಗಳ ಹಿಂದೆಯಿಂದನೂ ಪವಾಡಗಳು ನಡೀತಿದೆ. ಬಟ್ ಶ್ರೀ ಗವಿಸಿದ್ದೇಶ್ವರ ಅವರ ರಥೋತ್ಸವ ನಡೀತಾ ಇದ್ದು ಒಂದ್ ಮೂವತ್ತರಿಂದ ಮೂವತ್ತೆರಡು ವರ್ಷ ಆಯ್ತಂತೆ. ಇಲ್ಲೊಬ್ಬ ಹಿರಿಯರ್ನ ಕೇಳಿದ್ವಿ, ಅವ್ರು ಹೇಳಿದ್ರು. ನೋಡೋಣ ಇದು ಪವಾಡ ಹೆಂಗ್ ಹೆಂಗಿರುತ್ತೆ ಹೆಂಗ್ ಹೆಂಗಿಲ್ಲ ಅಂತ ನಿಮ್ಗೆ ಟೋಟಲಿ ತೋರಿಸ್ತೆ ತೋರ್ಸಕ್ ನಾ ಟ್ರೈ ಮಾಡ್ತೀನಿ.
ನೀವು ನೋಡ್ತಿದ್ದೀರ ಅಲ್ಲಿ ಅನ್ನ ಮಾಡೋಕ್ಕೆ ಅಂತ ನಂಬಿಕೆ. ಇದ್ರಲ್ಲಿ ಅನ್ನ ಮಾಡ್ತಾರೆ.
ಫುಲ್ ರಶ್ ಆಗುತ್ತೆ, ನೀವು ನೋಡ್ತಿದ್ರೆ ಇವಾಗೇನೋ ಯಾರು ಜನ ಇಲ್ಲ, ಹೋಗ್ತಾ ಹೋಗ್ತಾ ತುಂಬಾ ಜನ ರಶ್ ಆಗುತ್ತೆ.
ಅನ್ನ ಬೆಂದಿದೆಯಾ ಇಲ್ವೋ ಅಂತ ಕೈಯಿಂದಾನೇ ನೋಡ್ಬಿಟ್ಟು
ನೋಡೋಣ, ನಿಮ್ಗೆ ತೋರಿಸ್ತೀನಿ ಬನ್ನಿ.
ಬಿಸಿ ಬಿಸಿ ನೀರಲ್ಲಿ ಬಿಸಿ ಬಿಸಿ ಅನ್ನದಲ್ಲಿ ಕೈ ಇಟ್ಟು ನೋಡ್ತಾರೆ. ನಿಮ್ಗೊಂದು ಚಿಕ್ಕದೊಂದು ಸ್ಟೋರಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ ಸ್ಟೋರಿಯಲ್ಲಿ ಏನಪ್ಪ ಅಂದರೆ, ಒಂದು ಊರು ಊ ಮತ್ತು ಅದರಲ್ಲಿರೋ ಒಂದು ನದಿ, ಆ ನದಿ ದಡದಲ್ಲಿರೋ ಎರಡು ಊರುಗಳು, ಆ ಊರುಗಳ ಬಗ್ಗೆ ನಿಮ್ಗೆ ಹೇಳ ಹೇಳ್ತಿದ್ದೀನಿ. ಆ ಊರಲ್ಲಿ ಒಂದೂರು ಹಿರೇಬಗನಾಳ, ಅದೇ ಇದು. ಮತ್ತು ಇನ್ನೊಂದು ಊರು ಬಂದ್ಬಿಟ್ಟು ಅಲ್ಲಾನಗರ ಅಂತ. ಆ ಹಿರೇಬಗನಾಳ ಅಲ್ಲಾನಗರ ಎರಡೂ ಊರುಗಳು ಬಂದ್ಬಿಟ್ಟು ನೀರಲ್ಲಿ ಮುಳುಗೋಗ್ಬಿಡುತ್ತೆ. ತುಂಬ ಮಳೆ ಮತ್ತು ಆ ಮಳೆಯಿಂದ ಅದು ಹೊಳೆ ತು ಹೊಳೆ ತುಂಬೋಗ್ಬಿಟ್ಟು, ಅಂದರೆ ಆ ನದಿ ತುಂಬೋಗಿ ಆ ನದಿಯಲ್ಲಿರೋ ನೀರು ಊರಿಗೆ ಬಂದು ಊರೆಲ್ಲ ಕೊಚ್ಕೊಂಡೋಗುತ್ತೆ. ಕೊಚ್ಕೊಂಡೋದಾಗ ಅದರಲ್ಲಿ ಆ ಊರಲ್ಲಿರೋ ಒಂದು ಮೂರ್ತಿ ಮುಚ್ಚೋಗಿರುತ್ತೆ. ಆ ಮುಚ್ಚೋಗಿರೋ ಮೂರ್ತಿ ತುಂಬ ವರ್ಷಗಳಾದಮೇಲೆ ಸಿಗುತ್ತೆ. ಸಿಗೋಕ್ಕೂ ಮುಂಚೆ ಆ ಮುಚ್ಚೋಗಿರೋ ಊರು ಬೇರೆ ಕಡೆ ಶಿಫ್ಟ್ ಆಗುತ್ತೆ. ಅಂದರೆ ಅಲ್ಲಿ ಮುಚ್ಚೋಗಿರೋ ಊರನ್ನ ಇನ್ನೊಂದು ಕಡೆ ಹೊಸ ಊರಂತ ಮಾಡ್ಬಿಟ್ಟು ಊರನ್ನ ರೆಡಿ ಮಾಡಿರ್ತಾರೆ. ತುಂಬ ವರ್ಷಗಳಾಗಿ ಆದಮೇಲೆ ಹಳೇ ಹಿರೇಬಗನಾಳಲ್ಲಿರೋ ಆ ಮೂರ್ತಿ ಮುಳುಗೋಗಿರೋದನ್ನ ಮುಳುಗೋಗಿರೋ ಮೂರ್ತಿ ಸಿಗುತ್ತೆ. ಆ ಮೂರ್ತಿನ ತೊಗೊಂಡು ಬಂದ್ಬಿಟ್ಟು ಹೊಸ ಊರಲ್ಲಿರೋ ದೇವಸ್ಥಾನದಲ್ಲಿ ಇಟ್ಟು ಸ್ಥಾಪನೆ ಮಾಡ್ತಾರೆ. ಸ್ಥಾಪನೆ ಮಾಡಿದಾಗ ಹೊಸ ಊರಲ್ಲಿ ಒಂದು ಕರಿಯಮ್ಮ ದೇವಸ್ಥಾನ ಮಾಡಿಬಿಟ್ಟು ಒಂದು ಕರಿಯಮ್ಮ ಮೂರ್ತಿನ ಸ್ಥಾಪನೆ ಮಾಡಿರುವಾಗ ಆ ಹೊಸ ಊರಲ್ಲಿರೋ ಮೂರ್ತಿನ ಪಕ್ಕದಲ್ಲಿರೋ ಬೂದುಗುಂಪ ಅನ್ನೋ ಊರಿಗೆ ಸ್ಥಳಾಂತರ ಮಾಡ್ತಾರೆ. ಅದೇ ಸಿಕ್ಕಿರೋ ಮೂರ್ತಿ ಅಂದರೆ ಆ ಹೊಳೆಯಲ್ಲಿ ಮುಚ್ಚೋಗಿರೋ ಮುಚ್ಚೋಗಿರೋ ಊರಲ್ಲಿ ಸಿಕ್ಕಿರೋ ಮೂರ್ತಿನ ತೊಗೊಂಡು ಬಂದ್ಬಿಟ್ಟು ಹೊಸ ಊರು ಅಂದರೆ ಹೊಸ ಊರು ಶಿಫ್ಟ್ ಆಗಿರೋ ಊರಲ್ಲಿ ಹಿರೇಬಗನಾಳ ಅನ್ನೋ ಊರಲ್ಲಿ ಇರೋ ಆ ದೇವಸ್ಥಾನದಲ್ಲಿರೋ ಮೂರ್ತಿನ ಸ್ಥಳಾಂತರ ಮಾಡಲಾದ್ಮೇಲೆ ಆ ಸಿಕ್ಕಿರೋ ಮೂರ್ತಿನ ಹಿರೇಬಗನಾಳಲ್ಲಿ ಇಟ್ಬಿಟ್ಟು ಪೂಜೆನ ಮತ್ತು ಈ ಥರ ಪವಾಡಗಳನ್ನ ಕಂಟಿನ್ಯೂ ಮಾಡ್ತಾರೆ, ಅಂದರೆ ಮುಂದುವರಿಸ್ತಾರೆ. ಈ ಪವಾಡ ಅಮ್ಮಮ್ಮ ಅಂದರೆ ಸುಮಾರು ಎಪ್ಪತ್ತರಿಂದ ಎಪ್ಪತ್ತೈದು ವರ್ಷಗಳ ಹಿಂದೆಯಿಂದನೂ ಆ ಹಳೆ ಊರಲ್ಲಿ ಮಾಡ್ತಿರೋ ಪದ್ಧತಿನ ಅದನ್ನೇ ಕಂಟಿನ್ಯೂ ಮಾಡಿಬಿಟ್ಟು ಅಂದರೆ ಮುಂದುವರಿಸ್ಕೊಂಡು ಈ ಊರವರು ಹೋಗ್ತಿದ್ದಾರೆ. ಅದೇ ಪವಾಡನೇ ಇವತ್ತು ನೀವು ನೋಡ್ತಿದ್ದೀರಾ. ಈ ಪವಾಡ ಸುಮಾರು ಎಪ್ಪತ್ತೈದು ವರ್ಷಗಳ ಹಿಂದೆಯಿಂದನೂ ನಡ್ಕೊಂಡು ಬಂದಿದೆ. ಅಚ್ಚರಿ ಏನಪ್ಪ ಅಂದರೆ ಇದು ಅಕ್ಕಿ ಪಾಯಸ ಅಂತ ಕರೀತಾರೆ ಇದನ್ನು. ಅಕ್ಕಿನ ಬೆಂದಿದೆಯೋ ಇಲ್ವೋ ಅಂತ ಕೈಯಿಂದನೇ ಚೆಕ್ ಮಾಡ್ತಾರೆ. ಚೆಕ್ ಮಾಡಿಬಿಟ್ಟು ಆ ಅಕ್ಕಿ ಬೆಂದಿದೆ ಅಂದಾಗ ಅದನ್ನು ತೆಗೆದ್ಬಿಟ್ಟು ಊರಿಗೆಲ್ಲ ಊಟ ಹಾಕ್ತಾರೆ. ಅದೇ ಇದರಲ್ಲಿ ನೀವು ನೋಡ್ತಿದ್ದೀರಾ ನೋಡಿ. ಇದರಲ್ಲಿ ನನಗೆ ಗೊತ್ತಿರೋದು, ನನಗೆ ತಿಳಿದಿರೋದು, ನಾನು ತಿಳ್ಕೊಂಡಿರೋದು ಹೇಳಿರೋದು ಹೇಳಿದ್ದೀನಿ. ಇದರಲ್ಲಿ ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ.
ನೀವು ನೋಡ್ತಿದ್ದೀರಾ, ಕೊನೆಯದಾಗಿ ಅಂದರೆ ಅನ್ನ ಬೆಂದಿದೆ ಅಂತ ತೆಗೆದ್ಬಿಟ್ಟು ಹಾಕ್ತಾರೆ. ನೀವು ನೋಡ್ತಿದ್ದೀರಾ ಇಲ್ಲಿ ಬಿಸಿ ಬಿಸಿ ಕುದಿಯೋ ಅನ್ನದಲ್ಲಿ ಕೈ ಹಾಕ್ಬಿಟ್ಟು ನೋಡ್ತಾರೆ. ಇದೇ ಪವಾಡ, ಇದೇ ಅಮ್ಮನವರ ಆಶೀರ್ವಾದ ಅಂತಲೇ ಹೇಳ್ಬೋದು. ಇವಾಗ ಇನ್ನೊಂದು ನೋಡ್ತೀರಾ ನೀವು, ಬರೀ ಕಾಲಲ್ಲಿ ಅಗಿನ ಹಾಯ್ತಾರೆ, ಅಂದರೆ ಬೆಂಕಿಯಲ್ಲಿ ನಡ್ಕೊಂಡು ಹೋಗ್ತಾರೆ. ಇದು ಕೂಡ ಅಮ್ಮನ ಆಶೀರ್ವಾದದಿಂದ ಮಾಡ್ತಿರೋ ಒಂದು ಪವಾಡ ಅಂತಲೇ ಹೇಳ್ಬೋದು.
ನೀವು ನೋಡ್ತಿದ್ದೀರಾ ಅಗಿನಾಯೋ ಪವಾಡ ಕೂಡ ಇಲ್ಲಿಗೆ ಮುಗೀತು. ಈಗ ನೆಕ್ಸ್ಟ್ ನಾನು ತೋರಿಸ್ತಿದ್ದೀನಿ ಮುಳ್ಳಾರುವುದು. ಉತ್ತರ ಕರ್ನಾಟಕದಲ್ಲಿ ತುಂಬ ತುಂಬ ಅಂದರೆ ತುಂಬ ಜಾತ್ರೆಗಳಲ್ಲಿ ಕೆಲವಷ್ಟು ಭಾಗದಲ್ಲಿ ಮುಳ್ಳಾರುವುದು ಪವಾಡ ಕೂಡ ಮಾಡ್ತಾರೆ. ನೀವು ತೋರ್ ಇಲ್ಲಿ ನಾನು ತೋರಿಸ್ತಿದ್ದೀನಿ ನೋಡಿ ಇಲ್ಲಿ. ಡೊಳ್ಳಿನ ವಾದ್ಯಗಳ ಮೂಲಕ ಮೈಮನ ಸೆಳೆಯುವ ಒಂದು ಜಾತ್ರೆ ಕೂಡ ಹೌದು. ನೀವು ನೋಡ್ತಿದ್ದೀರಾ ಡೊಳ್ಳಿನ ಸಬ್ ಶಬ್ದಕ್ಕೆ ಸ್ಟೆಪ್ ಹಾಕಬೇಕು ಹಂಗೆ ಅನಿಸುತ್ತೆ, ಆ ಥರ ಆ ಸೌಂಡು ಒಂಥರ ಚೆನ್ನಾಗಿರುತ್ತೆ ಜಾತ್ರೆ ಮಾತ್ರ ಉತ್ತರ ಕರ್ನಾಟಕ ಕಡೆ. ನಿನ್ನೆ ರಾತ್ರಿ ನೀವು ನೋಡಿದ್ದು ಕರಿಯಮ್ಮ ದೇವಿ ಪವಾಡ ಆದರೆ ಇವಾಗ ನೀವು ನೋಡ್ತಿರೋದು ಆಂಜನೇಯನ ಪವಾಡ. ಆಂಜನೇಯನ ಆಶೀರ್ವಾದದಿಂದ, ಆಂಜನೇಯನ ಮೇಲಿರೋ ನಂಬಿಕೆಯಿಂದ ಈ ಮುಳ್ಳು ಹಾರುವುದು ಪದ್ಧತಿನ ಮುಂದುವರಿಸ್ತಾ ಇದ್ದಾರೆ. ಇಲ್ಲಿ ನೀವು ನೋಡ್ತಿದ್ದೀರಾ ಮುಳ್ಳು ಹಾರ್ತಿದ್ದಾರೆ. ಮುಳ್ಳು ಹಾರೋದು ಅಂದರೆ ಆಂಜನೇಯನ ಪವಾಡ ಇದು. ಆಂಜನೇಯನಿಗೋಸ್ಕರ ಅಂದರೆ ಆಂಜನೇಯ ಇದ್ದಾನೆ, ನಮ್ಮನ್ನು ಕಾಯ್ತಾನೆ ಅನ್ನೋ ಒಂದು ನಂಬಿಕೆಯಿಂದ ಈ ಮುಳ್ಳು ಹಾರ್ತಾರೆ, ಏನು ಆಗಲ್ಲ ನಮಗೆ ಅಂತ. ಈ ಮುಳ್ಳು ಹಾರಿ ಹಾರ್ತಿರೋದು ನೀವು ನೋಡ್ತಿದ್ದೀರಾ. ಎಲ್ಲರೂ ಎದುರು ಭಯ ಬೀಳ್ತಾರೆ ಈ ಮುಳ್ಳಂದ್ರೇ. ಆದರೆ ಆಂಜನೇಯನ ಮೇಲಿರೋ ನಂಬಿಕೆಯಿಂದ ಯಾರು ಭಯ ಪಡ್ದೇನೆ ಏನೂ ಆಗಲ್ಲ, ನಮ್ಮನ್ನು ಕಾಯೋಕ್ಕೆ ಆಂಜನೇಯ ಇದ್ದಾನೆ ಅನ್ನೋ ಒಂದು ಕಾರಣಕ್ಕೆ ಮುಳ್ಳಾರಕ್ಕೆ ನಡೆದಾಡ್ತಾರೆ, ಮುಳ್ಳಿನ ಮೇಲೆ ಮಲ್ಕೊತಾರೆ, ಬೀಳ್ತಾರೆ, ಏಳ್ತಾರೆ, ಯಾವ ಒಂಚೂರು ಭಯ ಪಡಲ್ಲ. ನೀವು ನೋಡ್ತಿದ್ದೀರಾ.
ಫೈನಲ್ ಆಗಿ ನೀವು ನೋಡ್ತಿದ್ದೀರಾ ಶ್ರೀ ಗವಿಸಿದ್ದೇಶ್ವರ ರಥೋತ್ಸವ. ಇದು ಸುಮಾರು ಮೂವತ್ತೆರಡು ವರ್ಷಗಳ ಹಿಂದೆಯಿಂದ ನಡ್ಕೊಂಡು ಬಂದಿದೆ. ಅಂದರೆ ಮೂವತ್ತೆರಡು ವರ್ಷಗಳಿಂದನೂ ತೇರು ಎಳಿತಾ ಇದ್ದಾರೆ, ಅಂದರೆ ರಥೋತ್ಸವ ನಡೆಸ್ತಾ ಇದ್ದಾರೆ. ನೀವು ನೋಡ್ತಿದ್ದೀರಾ. ಕೊನೆಯದಾಗಿ ಇದೊಂದು ರಥೋತ್ಸವ ಈ ಜಾತ್ರೆಯಲ್ಲಿ ನೀವು ನೋಡೋ ನೋಡ್ಬೋದು. ಕೊನೆಗೂ ಜಾತ್ರೆ ಮುಗೀತು ಗುರು. ಇದೊಂದು ರಥೋತ್ಸವ ಮುಗೀತು ಅಂದರೆ ಈ ಹಿರೇಬಗನಾಳ ಜಾತ್ರೆ ಮುಗೀತು ಅಂತ. ಇದೊಂದು ರಥೋತ್ಸವ ಅಚ್ಚುಕಟ್ಟಾಗಿ ಎಲ್ಲರೂ ಸೇರಿಕೊಂಡು, ಹಿರಿಯರಿಂದ ಮತ್ತು ಚಿಕ್ಕ ಮಕ್ಕಳಿಂದ ಸೇರಿಕೊಂಡು ಎಲ್ಲರೂ ಕೈ ಜೋಡಿಸಿ ಮಾಡಿರೋ ಜಾತ್ರೆ ಒಂದು ಅದ್ಭುತವಾಗಿದೆ. ನೋಡೋಕ್ಕೆ ಕಣ್ಣು ತುಂಬ ನೋಡ್ಬೋದು, ಅಷ್ಟು ಚೆನ್ನಾಗಿರೋ ಜಾತ್ರೆ. ಮತ್ತು ಜನ ಕೂಡ ತುಂಬ ಜನ ನೋಡೋಕ್ಕೆ ಅಂತ ಇಲ್ಲಿ ಬರ್ತಾರೆ. ಬನ್ನಿ ಈ ರಥೋತ್ಸವ ನೋಡಿಕೊಂಡು ವಿಡಿಯೋನ ಮುಗಿಸೋಣ. ತೇರನ್ನ ಎಳಿತಿದ್ದಾರೆ. ತೇರನ್ನ ಎಳೆದ್ಬಿಟ್ಟು ರಥೋತ್ಸವನ ಮುಗಿಸ್ತಾರೆ. ಮುಗಿಸ್ಬಿಟ್ಟು ಈ ಊರಿನ ಜಾತ್ರೆನ ಅಚ್ಚುಕಟ್ಟಾಗಿ ಎಲ್ಲರೂ ಕೈ ಜೋಡಿಸಿ ಸೇರಿ ಅದ್ಭುತವಾಗಿ ಮುಗಿಸ್ತಾರೆ. ಬನ್ನಿ ರಥೋತ್ಸವ ನೋಡಿಕೊಂಡು ಹಾಗೆ ಆಶೀರ್ವಾದ ತಗೊಂಬಿಡಿ ಗವಿಸಿದ್ದೇಶ್ವರ ಅಜ್ಜಂದು.
ಫೈನಲಿ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ನೀವು ನೋಡಿದ್ರಲ್ಲ, ರಥೋತ್ಸವ ನೋಡಿದ್ರಿ, ಪಾಯಸ ನೋಡಿದ್ರಿ, ಮತ್ತೆ ಅಗ್ನಿಕುಂಡದಲ್ಲಿ ಹೋಗಿರೋದ್ ನೋಡಿದ್ರಿ, ಮತ್ತೆ ಏನಪ್ಪಾ ಮುಳ್ಳು ಹಾರೋದನ್ನು ನೋಡಿದ್ರಿ. ಇದು ಉತ್ತರ ಕರ್ನಾಟಕದಲ್ಲಿ ಆ, ಎಪ್ಪತ್ತರಿಂದ ಎಪ್ಪತ್ತೈದು ವರ್ಷಗಳ ಹಿಂದೆಯಿಂದನೂ ಆ, ಈ ಜಾತ್ರೆ ನಡೀತಾ ಇದೆ. ಮೂವತ್ತೆರಡು ವರ್ಷ ಮೇಲಾಯ್ತು ಹಿಂದೆಯಿಂದ ನಡೀತಾ ಇತ್ತು.
ಆ್ಯಕ್ಚುಲಿ ನಿಮ್ಗೊಂದು ಡೌಟ್ ಬಂದಿರುತ್ತೆ, ಏನಪ್ಪ ಇವನು ಲಾಸ್ಟಲ್ಲಿ ಇದು ಯಾವುದೋ ಕ್ಲಿಪ್ನ ಆ್ಯಡ್ ಮಾಡಿದ್ದೇನೆ ಅಂತ.
ಫೈನಲಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ.
ಡೌಟ್ ಬರಲೇಬೇಕು, ಯಾಕೆಂದರೆ ಆ್ಯಡ್ ಮಾಡಿರೋದು ಕ್ಲಿಪ್ನ ಎಕ್ಸ್ಟ್ರಾ ಅಲ್ವಾ.
ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ
ಸೊ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಬರೀ ದೇವಸ್ಥಾನದ ವೀಡಿಯೋ, ದೇವ್ರ ಬಗ್ಗೆ ನಿಮಗೆ ಒಂದು ಸ್ವಲ್ಪ ಎಂಟರ್ಟೈನ್ಮೆಂಟ್ ಕೊಡಬೇಕು ಅಲ್ವಾ? ಸೊ ಎಂಟರ್ಟೈನ್ಮೆಂಟ್ ವೀಡಿಯೋಗೂ ವೇಟ್ ಮಾಡಿ, ನೆಕ್ಸ್ಟ್ ವೀಡಿಯೋ ಎಂಟರ್ಟೈನ್ಮೆಂಟ್ ವೀಡಿಯೋ ಬರುತ್ತೆ. ಅಲ್ಲಿ ವೇಟ್ ಮಾಡಿ ನೆಕ್ಸ್ಟ್ ವೀಡಿಯೋಗೋಸ್ಕರ. ಮತ್ತೆ ಸಿಗೋಣ ನೆಕ್ಸ್ಟ್ ಜಾತ್ರೆ ಎಂಟರ್ಟೈನ್ಮೆಂಟ್ ವೀಡಿಯೋಗೋಸ್ಕರ. ಹಂಗೆ ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ ನೆಕ್ಸ್ಟ್ ಎಂಟರ್ಟೈನ್ಮೆಂಟ್ಗೋಸ್ಕರ. ಹಿಂಗೆ ನಮ್ಮ ಚಾನಲ್ನ ನೋಡ್ತಾ ಇರಿ.